ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಬನ್ನಿ, ನಾನಿವತ್ತು ಸಿಂಪಲ್ಲಾಗಿ ನಿಮಗೆ ಮೆಂತ್ಯ ಚಟ್ನಿ ಮಾಡೋದು ಹೇಗೆ ಅಂತ ಹೇಳಿಕೊಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿ ನೀವು ಮೆಂತ್ಯ ಚಟ್ನಿ ಮಾಡಿರ್ತೀರಲ್ವ, ಇವಾಗ ನಾನು ಖಾರದ ಪುಡಿ ಹಾಕಿ ಮೆಂತ್ಯ ಚಟ್ನಿ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದೀನಿ ನೋಡಿರಿ. ಇವಾಗ ನೋಡಿ, ಏನಿಲ್ಲರಿ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಒಂದು ಒಂದೆರಡು ಮೂರು ಬೆಳ್ಳುಳ್ಳಿ ಮತ್ತು ಸಾಸಿವೆ, ನೆಕ್ಸ್ಟ್ ಕರಿಬೇವು ಎಲೆ ಹಾಕಿ ಒಗ್ಗರಣೆ ಮಾಡಿಟ್ಬಿಡಿ, ಯಾಕಂದರೆ ಅದು ಆರಬೇಕಲ್ಲ. ಇವಾಗ ನೆಕ್ಸ್ಟು ಒಂದು ಮಿಕ್ಸಿ ಜಾರ್ ತೊಗೊಳ್ರಿ, ಅದಕ್ಕೆ ಖಾರ ಪುಡಿ ಹಾಕಿರಿ. ನೋಡಿರಿ, ನಾನು ಅರ್ಧ ಬೌಲು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದೇ ನಿಮಗೆ ಒಂದು ವಾರ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಏನು ಹಾಕ್ಬೇಕು ಹೇಳ್ರಿ, ಮೆಂತ್ಯಕಾಳು. ಮೆಂತ್ಯಕಾಳು ಎರಡು ತಾಸು ನೀವು ನೆನೆಸಿಡಬೇಕು ಫ್ರೆಂಡ್ಸ್. ಯಾಕಂದರೆ ಮೆಂತ್ಯಕಾಳು ಎಷ್ಟು ನೆನೀತೈತಲ್ಲ ಅಷ್ಟು ಚೆನ್ನಾಗಿ ಚಟ್ನಿ ಬರ್ತೈತಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾರ ಮನೆಯಲ್ಲಿ ಬಾಣಂತಿಯರಿದ್ದಾರೆ ಅವ್ರಿಗೆ ಈ ಚಟ್ನಿ ಮಾಡಿಕೊಡ್ರಿ ಅಂತ ನಾನು ಹೇಳ್ತೀನಿ. ತುಂಬ ಅಂದರೆ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನೋಡಿರಿ, ಇವಾಗ ಖಾರ ಪುಡಿ ಮತ್ತು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ನೋಡಿರಿ, ಮೆಂತ್ಯಕಾಳು ನಿಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ಹಾಕೋಬೋದು. ಇದಕ್ಕೆ ಮೆಂತ್ಯಕಾಳು ಜಾಸ್ತಿನ ಹಾಕಬಾರ್ದು, ತೀರಾ ಕಮ್ಮಿ ಹಾಕಬಾರ್ದು. ನೋಡಿರಿ, ಇವತ್ತು ತುಪ್ಪ ಚಮಚ ಅಂತ ಬರುತ್ತಲ್ಲ, ಆ ಚಮಚದಿಂದ ನಾನು ಐದು ಚಮಚದಷ್ಟು ನೆನೆ ಹಾಕಿಟ್ಟಿದ್ದೆ. ನೋಡಿರಿ, ಐದು ಸ್ಪೂನಷ್ಟು ತೊಗೊಂಡಿದ್ದೆ ನಾನು. ತುಪ್ಪ ಚಮಚ ಬರುತ್ತಲ್ಲ, ಟಿಫನ್ ಮಾಡ್ತಿರಲ್ಲ ಸಣ್ಣದು, ಅದರಿಂದ ನೋಡಿ ಇವಾಗ ಐದು ಸ್ಪೂನ್ ಹಾಕಿದ್ದೆ ನಾನು. ಅದು ಎಷ್ಟಾಗಿದೆ ಅಂತ ನೆಂದ ಮೇಲೆ ಇದನ್ನು ಬರೇ ಬಾಯಿಂದನೂ ತಿನ್ಬೋದು ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ, ಅಷ್ಟು ಟೇಸ್ಟ್ ಇರುತ್ತೆ, ಅಷ್ಟು ಒಳ್ಳೇದಿದು ಆರೋಗ್ಯಕ್ಕೆ. ನೆಕ್ಸ್ಟ್ ನೋಡಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ನಾನು. ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದನ್ನು ಈ ಚಟ್ನಿನ ನಾವು ಒಂದು ವಾರ ತಿನ್ಬೋದು, ಏನೂ ಆಗಲ್ಲ. ಇದು ಒಂದು ವಾರ ಇಟ್ಕೊಂಡು ತಿನ್ಬೋದು ನೀವು. ಮೆಣಸಿನ್ಕಾಯಿ ಹಾಕ್ತಿರಲ್ಲ, ಅದ್ರ ಬದಲಿಗೆ ಈ ಥರ ಖಾರ ಪುಡಿ ಹಾಕಿ ನೋಡಿರಿ. ನೆಕ್ಸ್ಟ್ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಕೊತ್ತಂಬರಿ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಕರಿಬೇವು ಅಷ್ಟೇ ಹಾಕಿರಿ. ನೆಕ್ಸ್ಟ್ ಜೀರಿಗೆ ಹಾಕ್ಕೋಬೇಕು. ಆಮೇಲೆ ಉಪ್ಪು, ಮತ್ತು ಇದಕ್ಕೆ ಬೆಲ್ಲ ಹಾಕೋಂಗಿಲ್ಲ ಫ್ರೆಂಡ್ಸ್, ಅದ್ರ ಬದಲಿ ನೀವು ಶುಗರ್ ಹಾಕಿ. ನೆಕ್ಸ್ಟ್ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ನಾನು. ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಮೆಂತ್ಯಕಾಳು, ಖಾರ ಪುಡಿ, ಆಮೇಲೆ ಸಕ್ಕರೆ ಹಾಕ್ಬೇಕು ನೋಡಿರಿ. ನೀವು ಬೆಲ್ಲ ಹಾಕಕ್ಕೆ ಹೋಗಬೇಡ್ರಿ, ಸಕ್ಕರೆ ಹಾಕ್ಬಿಡಿ. ಸಕ್ಕರೆ ಮತ್ತು ಒಂಚೂರು ಒಣ ಕೊಬ್ಬರಿ ಹಾಕ್ಬೇಕು ನೋಡಿರಿ. ನೋಡಿ, ಇವಾಗ ಶುಗರ್ ಹಾಕಿ ತೋರಿಸ್ತಿದ್ದೇನೆ ನಾನು. ಒಣ ಕೊಬ್ಬರಿ ಹಾಕ್ರಿ, ಹಸೆ ಕೊಬ್ಬರಿ ಹಾಕೋಕೆ ಹೋಗ್ಬೇಡಿ, ಒಣ ಕೊಬ್ಬರಿ ಹಾಕ್ರಿ. ಒಂದು ವಾರ ತಡಿತೈತಿ ಇದು, ಏನೂ ಆಗಲ್ಲ ಚಟ್ನಿ. ನೋಡಿರಿ, ನೀವೇ ಹೇಳ್ತೀರಿ ನಂಗೆ. ಮತ್ತು ನೋಡಿರಿ, ಒಣ ಕೊಬ್ಬರಿನ ಹಾಕಿ ತೋರ್ಸಕತ್ತೇನೆ ನೋಡಿರಿ ನಾನೀಗ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ರೀ ಈ ಚಟ್ನಿ. ನೀವು ಬರೇ ಬಾಯಿಂದ ರೊಟ್ಟಿಗೆ ಹಂಗೆ ತಿನ್ಬೋದು ನೋಡ್ರಿ, ಪಲ್ಯ ಬೇಡ ಏನು ಬೇಡ. ಇದಕ್ಕೆ ಸ್ವಲ್ಪ ತುಪ್ಪ ಇಲ್ಲ ಬೆಣ್ಣೆ ಇದ್ದರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ನೋಡ್ರಿ. ಇವಾಗ ನೋಡ್ರಿ, ಇದಕ್ಕೆ ಒಂಚೂರು ಹುಣಸೆ ಹಣ್ಣು ಹಾಕ್ಕೊಳಕತ್ತೇನೆ ನೋಡ್ರಿ ನಾನು. ಈ ಥರ ತೊಳೆದು ಒಂದೇ ಚೂರು ಹಾಕ್ಕೊಳ್ಳೋ, ಜಾಸ್ತಿ ಏನು ಬೇಡ ಇದಕ್ಕೆ. ಮತ್ತು ಇದನ್ನು ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡಿ.
ನೋಡಿರಿ, ಈ ಥರ ಮಿಕ್ಸಿನ ಮಾಡ್ಕೊಂಬಂದು ತೋರಿಸ್ತೀನಿ ನೋಡಿರಿ ನಾನು. ಈ ಥರ ಮಿಕ್ಸಿ ಮಾಡ್ಕೊ ಬೇಗ ಸಣ್ಣಾಗಿ ಬಿಡ್ತೈತ್ರಿ ಇದು, ಮೆಣಸಿಕಾಯಲ್ಲೆಲ್ಲ ಬೇಗ ಸಣ್ಣಕತಿ. ಇದನ್ನು ನೀವು ಆಗಲೇ ನೀವೇನು ಮಾಡಿಟ್ಕೊಂಡಿದ್ರಲ್ಲ ಒಗ್ಗರಣೆಗೆ ಹಾಕಿ ಕಲಿಸ್ಕೊಂಬಿಡ್ಬೇಕು ನೋಡಿರಿ. ತಂದೆಯ ನೆನೆದರೆ ತಂಗಳ ಬಿಸಿ ಆಯ್ತ, ತಂದೆಯ ನೆನೆದರೆ ತಂಗಳ ಬಿಸಿ ಆಯ್ತ, ಗಂಗಾದೇವಿ ನನ್ನ ಹಡೆದೌನ, ಗಂಗಾದೇವಿ ನನ್ನ ಹಡೆದೌನ ನೆನೆದರ ಮಾಸಿದ ತಲೆಯೂ ಮಡಿಯಾಯಿತು, ಮಾಸಿದ ತಲೆಯೂ ಮಡಿಯಾಯಿತು. ಈ ಥರ ಚಟ್ನಿನ ಫುಲ್ ಒಗ್ಗರಣೆಗೆ ಹಾಕಿ ಕಲಿಸ್ಕೊಂಬಿಡಿ ನೋಡಿರಿ. ಈ ಚಟ್ನಿ ನೀವು ಮಾಡಿಟ್ಕೊಂಡ್ರೆ ಏನಿಲ್ಲ ಅಂದರೂ ಮಕ್ಕಳು ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ. ಚಟ್ನಿ ರೆಡಿ ಆಯಿತು. ಮತ್ತು ಈ ಕಡೆ ಬಿಸಿ ರೊಟ್ಟಿನೂ ಮಾಡಿದ್ದೆ, ಮತ್ತು ಹಾಗಲಕಾಯಿ ಪಲ್ಯ, ತುಪ್ಪ, ರೊಟ್ಟಿ ಮಸ್ತ್ ಅಂದ್ರೆ ಮಸ್ತ್. ಬರೀ ನಮ್ಮ ಉತ್ತರ ಕರ್ನಾಟಕ ಅಡುಗೆ ಅಂದರೆ ಕೇಳ್ತೀರಾ. ಮತ್ತು ವಿಡಿಯೋ ಇಷ್ಟ ಆದರೆ ನಂಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಬನ್ನಿ ಬನಶಂಕರಿ ಅಡುಗೆ ಮನೆಗೆ ಯಾರೆಲ್ಲ ಬಂದಿಲ್ಲ ಬಂದು ಊಟ ಮಾಡಿ ಹೋಗಿ. ಮತ್ತೆ ಸಿಗ್ತೀನಿ, ಬಾಯ್.